Hi friends, welcome back. ಇವತ್ತು ಇನ್ನೊಂದು ಸ್ಪೆಷಲ್ ಆಗಿರೋ ಸೀರೆ ತೋರಿಸ್ತಾ ಇದ್ದೀನಿ. ಹೌದು, ಇದು ಸ್ಪೆಷಲ್ ಆಗಿರೋ ಸೀರೆನೇ. ಇದು K S I C Mysore silk ಸೀರೆನೇ. Speciality ಏನಪ್ಪ ಅಂತಂದರೆ ಇದು tissue saree. Tissue K S I ಸಿನಲ್ಲಿ tissue sari. ನನಗೆ ಕೆ ಎಸ್ ಐ ಸಿನಲ್ಲಿ ಟಿಶ್ಯೂ ಸ್ಯಾರಿ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ. ನನಗೆ ಗೊತ್ತಿರೋರು, ನನ್ನ ರಿಲೇಟಿವ್ಸಲ್ಲಿ ಯಾರ್ಯಾರು ಇದು ಕಲೆಕ್ಷನ್ ಇಟ್ಕೊಂಡಿದ್ದಾರೆ, ಅವ್ರು ಯಾರ ಹತ್ರನೂ ಈ ಟಿಶ್ಯೂ ಸ್ಯಾರಿ ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನೋಡಿದ್ದು ನಾನು. ಸಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ಟಿಶ್ಯೂ ಸ್ಯಾರಿ ಅಂದರೆ. ತುಂಬ ಲೈಟ್ ವೆಯ್ಟು, ಮಾಮೂಲಿ ಕೆ ಎಸ್ ಐ ಸಿ ಸೀರೆಗಳಕ್ಕಿಂತ ಲೈಟ್ ಆಗಿದೆ ಇದು ಸೀರೆ. ಆಮೇಲೆ ಕಲರು ಅಷ್ಟೇ ನೋಡಿ, ಟಿಶ್ಯೂ ಅನ್ನೋದು ಗೊತ್ತಾಗುತ್ತೆ. ಇದರಲ್ಲಿ ಏನಪ್ಪ ಅಂದರೆ ಅವ್ರು ಹೇಳಿದ್ದು ಒಂದು ಲೈನ್ ಸಿಲ್ಕ್ ಥ್ರೆಡ್ಡು, ಒಂದು ಲೈನ್ ಗೋಲ್ಡ್ ಥ್ರೆಡ್ಡು ಹಾಕಿ ವೀವ್ ಮಾಡಿದಾರಂತೆ ಅಂತ ಇದನ್ನು ತೊಗೊಂಡವರು ಹೇಳಿದ್ದು ನನಗೆ. ಈ ಸೀರೆ ತುಂಬ ಚೆನ್ನಾಗಿದೆ, ನಿಮಗೆಲ್ಲ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಮುಂಚೆ ಯಾವಾಗಲೋ ಒಂದು ಸತಿ ತುಂಬ ಹಿಂದೆ ಒಂದು ಗ್ರೀನ್ ಕಲರ್ದು ಟಿಶ್ಯೂ ಸೀರೆ ನೋಡಿದ್ದೆ. ಆವಾಗ ನನಗೇನು ಅದು ಇಷ್ಟ ಆಗಿರಲಿಲ್ಲ, ಟಿಶ್ಯೂ ಇಷ್ಟೊಂದು ತಿನ್ನಾಗಿದೆಯಲ್ಲಪ್ಪ ಅಂತ. ಬಟ್ ಇದು ಅವ್ರಿಗೆ ಇಷ್ಟ ಆಗಿ ತೊಗೊಂಬಂದಿದ್ದಾರೆ ನನ್ನ ನನ್ಗೆ ಗೊತ್ತಿರೋರಿಗೆ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡೋಣ ಇದ್ರ ಮೇಲೆ ಅಂತ ಮಾಡ್ತಾಯಿದ್ದೀನಿ. ಬಾರ್ಡರು ಅಷ್ಟೇ, ಬಾಕ್ಸ್ ಬಾರ್ಡರ್ ಬಂದಿದೆ. ಆಮೇಲೆ ಇದು ನೋಡಿದ್ರೆ ಫಸ್ಟ್ ಟೈಮ್ ಇದು ಇದು ಕೆ ಎಸ್ ಐ ಸಿನಾ ಅಂತ ನೋಡ್ಬೇ ಡೌಟ್ ಬರುತ್ತೆ. ಬಟ್ ನೋಡಿ, K S I C A P one nine six three nine ಅಂತ ಕೋಡ್ ಇದೆ. ಆಮೇಲೆ ಇದು ಕೂಡ ಪ್ರಿಂಟು ಇದೆ ನೋಡಿ, Mysuru silk pure hundred percent pure Mysuru silk ಅನ್ನೋದು ಪ್ರಿಂಟ್ ಕೂಡ ಇದೆ. ಸೊ ಇದು K S I C Mysore silk tissue saree. Friends, ಎಲ್ಲರೂ ಶಾರ್ಟಾಗಿ ವೀಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀರಾ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆದರೆ ಯಾರೂ ನೋಡ್ತಾ ಇಲ್ಲ, ಅದು ಗೊತ್ತಾಗುತ್ತೆ ನನಗೆ. ಸೊ ಹಾಗಾಗಿ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ಫುಲ್ ವೀಡಿಯೋ ನೋಡಿ. ನೋಡಿ, ಅದ್ರ ಸೆರಗು ಸಹ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಒಳ್ಳೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡು ಮ್ಯಾಚ್ ಮಾಡಿಕೊಂಡ್ರೆ ರಿಸೆಪ್ಷನ್ ಈವೆಂಟ್ಸ್ಗೆ, ಯೂಶ್ವಲಿ ನೈಟ್ ಟೈಮ್ ಆಗುವಂಥ ಈವೆಂಟ್ಸ್ಗೆ, ಈವ್ನಿಂಗ್ ಟೈಮ್ ಈವೆಂಟ್ಸ್ಗೆ ಎಲ್ಲ ಉಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ, ಸಖತ್ ಶೈನಿಯಾಗಿ ಕಾಣುತ್ತೆ. ಸೊ ಇದು ಇವತ್ತಿನ ವೀಡಿಯೋ. ತುಂಬ ದಿನ ಆದಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. Please support, watch full video. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ತರ್ಟೀನ್ ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.